ಆ ಮಹಾನ್ ಚೇತನದ ಸ್ಮರಣಾಂಜಲಿ ಕಾರ್ಯಕ್ರಮದಲ್ಲಿ ನನಗೆ ಕೊಟ್ಟಿರ್ತಕ್ಕಂತಹ ಒಂದು ಸ್ವಲ್ಪ ಸಮಯಾವಕಾಶದಲ್ಲಿ ಸಹಜ ಜೀವನದ ಬಗ್ಗೆ ಕೆಲವೊಂದು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತಕ್ಕಂತಹ ಪ್ರಯತ್ನವನ್ನು ನಾನು ಮಾಡ್ತೇನೆ. ಸಹಜ ಜೀವನ ಅಂದರೆ ಏನು? ಹಾಗಾದರೆ ನಾವೆಲ್ಲ ಜೀವನ ಮಾಡ್ತಾ ಇರೋದು ಅಸಹಜವಾಗಿಯಾ ಅನ್ನುವಂತಹ ಪ್ರಶ್ನೆ ನಮಗೆ ಬರೋದು ಸಹಜ, ಹೌದಲ್ವಾ? ಪರಮಾತ್ಮನ ಈ ಸೃಷ್ಟಿಯಲ್ಲಿ ಬೃಹತ್ ಸಂಸರಣಾ ಯೋಜನೆಯಲ್ಲಿ ನಾವೆಲ್ಲ ಮನುಷ್ಯರಾಗಿ ಪ್ರಸ್ತುತ ಈ ಭೂಮಿಯ ಮೇಲೆ ಜೀವನವನ್ನು ನಡೆಸ್ತಾ ಇದ್ದೇವೆ. ಹುಟ್ಟು ಮತ್ತು ಸಾವಿನ ಮಧ್ಯೆ ಇರ್ತಕ್ಕಂತಹ ಈ ಒಂದು ಕಾಲಮಾನದಲ್ಲಿ ನಡೀತಕ್ಕಂತಹ ಅನೇಕ ವಿದ್ಯಮಾನಗಳು ನಮ್ಮ ಜೀವನದ ಭಾಗವಾಗಿದೆ. ಎಷ್ಟೋ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಬರ್ತಾ ಇದ್ದೇವೆ. ಹುಟ್ಟಿನಂದಿನಿಂದ ನಾವು ಈ ದೇಹವನ್ನು ಬಿಡುವ ತನಕ ನಮ್ಮ ಜವಾಬ್ದಾರಿಗಳು, ನಮ್ಮ ಕೆಲಸ ಕಾರ್ಯಗಳು, ನಮ್ಮ ಕರ್ತವ್ಯಗಳು, ವೈಯಕ್ತಿಕ ಕೆಲಸಗಳು ನಮ್ಮ ಜೀವನದಲ್ಲಿ ನಾವು ಮಾಡಿಕೊಳ್ತಾ ಬರ್ತಾನೇ ಇದ್ದೇವೆ. ಸಮಾಜದಲ್ಲಿ ಕೂಡ ನಾವು ನಮ್ಮ ಕರ್ತವ್ಯ ಇದೆ, ಜವಾಬ್ದಾರಿ ಇದೆ. ವೈಯಕ್ತಿಕ ಜವಾಬ್ದಾರಿ, ಕೌಟುಂಬಿಕ ಜವಾಬ್ದಾರಿ ಮತ್ತು ಸಾಮಾಜಿಕ ಜವಾಬ್ದಾರಿ. ಅನೇಕ ಕೆಲಸ ಕಾರ್ಯಗಳಲ್ಲಿ ನಾವು ನಮ್ಮನ್ನು ತೊಡಗಿಸ್ಕೊಂಡಿದ್ದೇವೆ. ನಾವು ಹೇಗೆ ಕೆಲಸ ಮಾಡ್ತಾ ಇದ್ದೇವೆ ಎಂದಾದರೂ ನಾವು ಇದ್ರ ಬಗ್ಗೆ ಗಮನಿಸ್ಕೊಂಡಿದ್ದೇವಾ? ನಮ್ಮ ಕೆಲಸ ಕಾರ್ಯಗಳ ಬಗ್ಗೆ ನಮಗೆ ಗಮನ ಹರಿದಿದೆಯಾ ಅನ್ನೋದು ಒಂದು ಪ್ರಶ್ನೆ. ಯಾಂತ್ರಿಕವಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತೇವೆ ಹುಟ್ಟಿದಾಗ್ಲಿಂದ. ಚಿಕ್ಕಂದಿನಲ್ಲಿ ಆಟ ಪಾಠ, ಶಾಲೆಗೆ ಹೋಗೋದು, ಅಲ್ಲಿ ಹೇಳ್ಕೊಡ್ತಕ್ಕಂತಹ ಪಾಠವನ್ನು ಕಲಿತಕ್ಕಂಥದ್ದು, ಮತ್ತು ಮುಂದುವರಿತಾ ಮುಂದುವರಿತಾ ಯಾವುದೋ ಒಂದು ಉದ್ಯೋಗವನ್ನು ಆರಿಸ್ಕೊಳ್ತಾ ಹೋಗೋದು, ಹಣ ಸಂಪಾದನೆ, ಕುಟುಂಬದ ಪೋಷಣೆ, ಹೀಗೆ ಅನೇಕ ಜವಾಬ್ದಾರಿಗಳನ್ನು ಹಂತ ಹಂತವಾಗಿ ಕಾಲಾನುಕ್ರಮದಲ್ಲಿ ಬಂದಿರತಕ್ಕಂತಹ ಅನೇಕ ತಲೆಮಾರುಗಳಿಂದ ಬಂದಿರತಕ್ಕಂಥ ಕೆಲಸಗಳನ್ನು ನಾವು ಮಾಡ್ತಾ ಮಾಡ್ತಾ ಹೋಗ್ತಾನೇ ಇದ್ದೇವೆ. ಆದರೆ ನಮ್ಮ ಕೆಲಸ ಕಾರ್ಯಗಳನ್ನು ನಾವು ನಿಜವಾಗ್ಲೂ ಗಮನಿಸ್ಕೊಂಡಿದ್ದೇವಾ, ಹೇಗೆ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ ಆಗುತ್ತೆ. ಏಕೆಂದರೆ ನಾವು ನಮ್ಮನ್ನು ಹೇಗೆ ಗುರುತಿಸ್ಕೊಂಡಿದ್ದೇವೆ ಈ ಪ್ರಪಂಚದಲ್ಲಿ, ಅದು ಬಹಳ ಮುಖ್ಯ. ನಮ್ಮನ್ನು ನಾವು ಹೇಗೆ ಗುರುತಿಸ್ಕೊಂಡಿದ್ದೇವೆ?
ಹೇಗೆ ಗುರುತಿಸ್ಕೊಂಡಿದ್ದೇವೆ? ನಮ್ಮ ಹೆಸರಿನ ಮೂಲಕ, ನಮ್ಮ ರೂಪ, ನಮ್ಮ ಬಣ್ಣ ಅಲ್ವಾ, ನಮ್ಮ ಎತ್ತರ, ನಮ್ಮ ಗಾತ್ರ, ನಾವು ಹೀಗೆ, ನಾನು ಇದ್ದೇನೆ ಅಂದರೆ ನನ್ನ ದೇಹದ ರೂಪ ಆಕಾರ ಹೇಗಿದೆ, ನನ್ನ ಹೆಸರು, ಹೀಗೆ ನಾವು ಗುರುತಿಸ್ಕೊಳ್ತಕ್ಕಂಥದ್ದು. ನಾವು ಮಾಡ್ತಕ್ಕಂಥ ಕೆಲಸಗಳು ಕೂಡ ಹೇಗಿದೆ, ನಾವು ಈ ದೇಹವನ್ನು ಉಪಯೋಗಿಸಿ ಕೆಲಸ ಮಾಡ್ತಾ ಇದ್ದೀವಿ ಈ ಪ್ರಪಂಚದಲ್ಲಿ, ವ್ಯವಹಾರ ದೃಷ್ಟಿಯಲ್ಲಿ ಇದು ಬೇಕಾಗಿದೆ ಅಲ್ವಾ. ಬರೀ ಕೆಲಸ ಕಾರ್ಯಗಳನ್ನು ಮಾಡ್ತಾ ನಾವು ಹೇಗಿದ್ದೇವೆ? ಬರೀ ನಾವು ಈ ದೇಹದ ಮೂಲಕ ಕೆಲಸ ಮಾತ್ರ ಮಾಡ್ತಾ ಇದ್ದೇವಾ? ಇಲ್ಲ, ನಮ್ಮಲ್ಲಿ ಭಾವನೆಗಳು ಕೂಡ ಇದೆ. ಕೆಲಸ ಮಾಡುವಾಗ ಆ ಭಾವನೆಗಳು ಕೂಡ ಕೆಲಸದ ಜೊತೆ ಸೇರಿಕೊಳ್ತದೆ. ನಮ್ಮಲ್ಲಿ ಆಲೋಚನೆಗಳು ಕೂಡ ಇದೆ, ಮನಸ್ಸಿದೆ ನಮಗೆ, ಅದು ನಮಗೆ ಕಾಣಿಸೋದಿಲ್ಲ, ಆದರೆ ಮನಸ್ಸು ಕೆಲಸ ಮಾಡ್ತಾ ಇದೆ. ಮನಸ್ಸೇ ಎಲ್ಲ ಕೆಲಸಗಳಿಗೂ ಕೂಡ ಪ್ರೇರಕ ಶಕ್ತಿ ಅಂತ ಹೇಳ್ಬೋದು. ಹೊರಗಿನ ಪ್ರಪಂಚದಲ್ಲಿ ಕಾಣತಕ್ಕಂಥದ್ದೆಲ್ಲ ಕೂಡ ನಮ್ಮ ಇಂದ್ರಿಯಗಳ ಮೂಲಕ ನಾವು ಗ್ರಹಿಸ್ತಾ ಆ ನರಗಳ ಮೂಲಕ ನಮ್ಮ ಮೆದುಳನ್ನು ತಲುಪಿದ್ರೂ ಕೂಡ ಆ ಮೆದುಳಿನಿಂದ ಮುಂದುವರೆದು ಸಂದೇಶ ಎಲ್ಲಿಗೆ ಹೋಗುತ್ತೆ? ಮನಸ್ಸಿಗೆ ಹೋಗುತ್ತೆ. ಮನಸ್ಸಿನಲ್ಲಿ ಈ ವಿಚಾರಗಳು ನಾವು ಕೇಳಿದ್ದು, ನೋಡಿದ್ದು ಮತ್ತು ಓದಿದ್ದು ಎಲ್ಲವೂ ಕೂಡ ಅಲ್ಲಿ ಸಂಸ್ಕಾರಗೊಂಡು ಅಲ್ಲಿಂದ ಸಂದೇಶ ನಮ್ಮ ಮೆದುಳಿಗೆ ಬಂದ ನಂತರ ಮೆದುಳು ನಮ್ಮ ಸ್ಥೂಲ ದೇಹಕ್ಕೆ ಸಂದೇಶವನ್ನು ಕೊಡುತ್ತೆ, ಏನು ಕೆಲಸ ಮಾಡು ಅಂತ. ಆದರೆ ನಾವೀಗಾಗಲೇ ತಿಳ್ಕೊಂಡ್ವಿ ಮೊದಲನೇ ಉಪನ್ಯಾಸದಲ್ಲಿ, ಇವೆಲ್ಲವೂ ಕೂಡ ನಾವು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳು ಒಂದಾಗಿದೆಯಾ, ಒಂದಕ್ಕೊಂದು ಪೂರಕವಾಗಿದೆಯಾ, ಅಥವಾ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದೆಯಾ? ನಾವು ಮಾಡ್ತಾ ಇರ್ತಕ್ಕಂತಹ ಕಾರ್ಯಗಳು, ನಮ್ಮ ಭಾವನೆಗಳು, ನಮ್ಮ ಯೋಚನೆಗಳು ಎಲ್ಲವೂ ಕೂಡ ಒಟ್ಟಾಗಿ ನಾವು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆಯಾ? ಅದು ಯೋಗ. ಅಂದರೆ ನಾವು ಮಾಡ್ತಾ ಇರ್ತಕ್ಕಂತಹ ಕೆಲಸದ ಮೇಲೆ ಸಂಪೂರ್ಣವಾದಂತಹ ಗಮನ ನಮಗಿದೆಯಾ, ಅಥವಾ ನಮ್ಮ ಮನಸ್ಸೆಲ್ಲೋ ಹೋಗಿ ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸನೇ ಬೇರೆ ಆಗಿದೆಯಾ ಅನ್ನುವಂಥದ್ದು ಅದು ಬಹಳ ಮುಖ್ಯ. ನಾವು ಎಷ್ಟು ಸಾರಿ ಹೇಳ್ತೀವಿ ನೋಡಿ, ನಾವು ನಮ್ಮ ಮನಸ್ಸಿಗೆ ಏನು ಬರುತ್ತೋ ಹಾಗೆ ಕೆಲಸ ಮಾಡೋದು. ನಾವು ಈ ಒಂದು ಸತ್ಸಂಗದಲ್ಲಿ ಭಾಗವಹಿಸಬೇಕು ಅಂದರೂ ಕೂಡ ನಮಗೆ ಮನಸ್ಸು ಬರಬೇಕು. ಮನಸ್ಸು ಬಂದರೆ ಇಲ್ಲಿಗೆ ಬರ್ತೀವಿ, ಇಲ್ಲಾಂದರೆ ಬರ್ತೀವಾ? ಇಲ್ಲ. ಬೆಳಿಗ್ಗೆ ಬೇಗ ಎದ್ದೇಳಬೇಕು ಅಂದರೆ ನಮಗೆ ಮನಸ್ಸಾಗಬೇಕು. ಹೊರಗಡೆ ಚಳಿ ಇದೆ ಬೇಡಪ್ಪ ಅಂದರೆ ಇನ್ನೂ ಹೊದ್ಕೊಂಡು ಮಲ್ಕೊಳ್ಳೋಣ ಅಂತಕ್ಕಂತಹ ಒಂದು ಆಲೋಚನೆ ನಮಗೆ ಬರ್ತಕ್ಕಂಥ. ಹಾಗೆ ಈ ಆಲೋಚನೆಗಳು ಬಹಳ ಶಕ್ತಿಯುತವಾಗಿ ಕೆಲಸ ಮಾಡ್ತಾ ಇದೆ. ಅದೇ ಪ್ರೇರಕ ಶಕ್ತಿಯಾಗಿ ನಮ್ಮಿಂದ ಕೆಲಸಗಳನ್ನು ಮಾಡಿಸ್ತಾ ಇದೆ ಅಂತ ನಾವು ಅಂದ್ಕೊಳ್ಬೋದು. ಅಂದರೆ ಈ ದೇಹಕ್ಕೆ ಪ್ರಿಯವಾದದ್ದು ಅಥವಾ ಅಪ್ರಿಯವಾದದ್ದು ಅಂತಕ್ಕಂತಹ ನೆನಪುಗಳಿದೆಯಲ್ಲ, ಈ ನೆನಪುಗಳು ಈ ಬಾಹ್ಯ ಪ್ರಪಂಚದ ಸಂಪರ್ಕದಿಂದ ಮತ್ತು ಅನುಭವಗಳ ಮೂಲಕ ನಮ್ಮಲ್ಲಿ, ನಮ್ಮ ಮನಸ್ಸಿನಲ್ಲಿ ನೆನಪಾಗಿ ಶೇಖರವಾಗಿದೆ. ಆ ನೆನಪಿನ ಹಿನ್ನೆಲೆಯಲ್ಲೇ ನಾವು ಕೆಲಸವನ್ನು ಮಾಡ್ತಕ್ಕಂಥದ್ದು. ಅಂದರೆ ನಮ್ಮ ಮನಸ್ಸು ಅನೇಕ ನೆನಪುಗಳ ಭಂಡಾರವಾಗಿದೆ. ಆ ಮನಸ್ಸು ಹೇಗೆ ನಮಗೆ ಸೂಚನೆಯನ್ನು ಕೊಡುತ್ತೋ ಹಾಗೆ ನಾವು ಕೆಲಸ ಮಾಡ್ತಾ ಹೋಗ್ತೀವಿ. ಆ ಮನಸ್ಸು ಆ ರೀತಿಯ ಸೂಚನೆ ಕೊಡೋದಕ್ಕೆ ಕಾರಣ ಏನು ಅಂದರೆ, ಈ ದೇಹದ ಮೂಲಕ ಹೊರಗಿನ ವಸ್ತು ಪ್ರಪಂಚದಲ್ಲಿ ನಾವು ಸಂಗ್ರಹಣೆ ಮಾಡ್ತಾ ಇರತಕ್ಕಂತಹ ಪ್ರತಿಯೊಂದು ವಿಷಯಗಳು, ವಿಚಾರಗಳು, ಅವುಗಳನ್ನು ನಾವು ನಮ್ಮ ಮನಸ್ಸಿಗೆ ತಲುಪಿಸ್ತಾ ಇದ್ದೇವೆ. ನಾನು ಏನು ಹೇಳೋದಕ್ಕೆ ಹೊರಟಿದ್ದೇನೆ ಅಂದರೆ, ನಾವು ನಮ್ಮನ್ನು ಈ ದೇಹದ ಮೂಲಕ ಗುರುತಿಸ್ಕೊಳ್ತೇವೆ, ನಮ್ಮ ಮನಸ್ಸು ಹೇಳಿದಾಗೆ ನಾವು ಕೆಲಸ ಮಾಡ್ತಾ ಇದ್ದೇವೆ. ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಕೂಡ ನಾವು ನಮ್ಮ ದೇಹ ದೃಷ್ಟಿಯಿಂದನೇ ಮಾಡ್ತಾ ಇದ್ದೇವೆ. ನಾವು ಅಂದರೆ ದೇಹ ಅಂತ ಅಂದ್ಕೊಂಡಿದ್ದೇವೆ. ದೇಹನೇ ನಾನು, ನಾನೇ ದೇಹ ಅನ್ನುವ ಹಾಗೆ ನಾವು ಭಾವಿಸ್ಕೊಂಡಿದ್ದೇವೆ. ಅದೇ ರೀತಿ ಕೆಲಸ ಮಾಡ್ತಾ ಇದ್ದೇವೆ. ಯಾಕೆಂದರೆ ನಾವು ಗುರುತಿಸ್ಕೊಳ್ಳೋದು ಕೂಡ ನಮ್ಮ ದೇಹದ ಮೂಲಕನೇ. ಆದರೆ ನಿಜವಾಗ್ಲೂ ನಾವು ಈ ದೇಹಗಳ, ನಮ್ಮ ನಿಜ ಸ್ವರೂಪ ಏನು ನಾವು ತಿಳ್ಕೊಂಡಿದ್ದೇವೆ. ಆಧ್ಯಾತ್ಮ ಸಾಹಿತ್ಯದಲ್ಲಿ ಥಿಯಾಸಫಿ ಅಂತಲೇ ಅಲ್ಲ, ಭಗವದ್ಗೀತೆಯಲ್ಲೂ ಕೂಡ ಪ್ರತಿಯೊಂದು ಆಧ್ಯಾತ್ಮ ವಿಚಾರ ಹೇಳೋದು ಕೂಡ ನಾವು ದೇಹ ಸ್ವರೂಪಿಗಳ ಅಥವಾ ನಾವು ಈ ದೇಹಗಳ. ನಮಗೆ ಸ್ಥೂಲ ದೇಹನೂ ಇದೆ, ಸೂಕ್ಷ್ಮ ದೇಹಗಳು ಇದೆ. ಆದರೆ ಈ ದೇಹಗಳನ್ನು ಮೀರಿದಂತಹ ಆ ದೈವಿ ಚೈತನ್ಯವೊಂದು ನಮ್ಮಲ್ಲಿ ಕೆಲಸ ಮಾಡ್ತಾ ಇದೆಯಲ್ಲ, ಅದೇ ನಮ್ಮ ನಿಜ ಸ್ವರೂಪ. ನಮ್ಮ ಸ್ವರೂಪ ಏನು, ನಮ್ಮ ಸ್ವಸ್ವರೂಪ ಏನು ಅಂತಂದರೆ ನಾವು ಆ ಪರಮಾತ್ಮನ ಒಂದು ಅಂಶ, ನಾವು ಆತ್ಮಸ್ವರೂಪಿಗಳು, ಈ ದೇಹಗಳಲ್ಲ. ಆದರೆ ನಾವು ಈ ದೇಹನೇ ನಾವು ಅಂದ್ಕೊಂಡಿದ್ದೇವಲ್ಲ, ಈ ದೇಹಕ್ಕೆ ಸ್ವಲ್ಪ ನೋವಾದರೂ ನನಗೆ ನೋವಾಯಿತು ಅಂತ ಹೇಳ್ತೀವಲ್ಲ ಅಲ್ವಾ? ನಾವು ಹೇಳೋದೇ ಹಾಗೆ, ದೇಹಕ್ಕೆ ಸ್ವಲ್ಪ ನೋವಾದರೂ ನಮಗೆ ನೋವಾಯಿತು ಅಂತ ಹೇಳ್ಕೊಳ್ತೇವೆ. ಎಷ್ಟರ ಮಟ್ಟಿಗೆ ನಾವು ಈ ದೇಹಗಳ ಜೊತೆಯಲ್ಲಿ ನಮ್ಮನ್ನು ಗುರುತಿಸ್ಕೊಂಡಿದ್ದೇವೆ ಅಂದರೆ, ನಮ್ಮ ಸ್ವಸ್ವರೂಪವನ್ನು ಅಥವಾ ನಮ್ಮ ನಿಜ ಸ್ವರೂಪವನ್ನು ನಾವು ಮರ್ತು ಹೋಗಿದ್ದೇವೆ. ಈ ದೇಹನೇ ನಾವು ಅಂತ ಅಂದ್ಕೊಂಡಿದ್ದೀವಲ್ಲ, ಅದೇ ಮೊದಲು ಅಜ್ಞಾನ. ಶಂಕರಾಚಾರ್ಯರು ಕೂಡ ವಿವೇಕ ಚೂಡಾಮಣಿಯಲ್ಲಿ ಹೇಳ್ತಾರೆ, ಅಜ್ಞಾನ ಅಂದರೆ ಈ ದೇಹ ನಾನು ಅಂತ ಅಂದ್ಕೊಂಡಿರೋದೇ ಒಂದು ದೊಡ್ಡ ಅಜ್ಞಾನ. ನಾವು ಸಾಮಾನ್ಯವಾಗಿ ಹೇಳ್ತೀವಿ, ಹೌದು ನನ್ನ ಒಳಗಡೆ ಆತ್ಮ ಇದೆ ಅಂತ ಹೇಳ್ತೀವಿ. ಹೇಳ್ತೀವ ಇಲ್ವಾ? ಹೌದಪ್ಪ, ನಾವೆಲ್ಲ ವಿಚಾರ ತಿಳ್ಕೊಂಡಿದ್ದೇವೆ, ನಾವು ಈ ದೇಹ ಮಾತ್ರ ಅಲ್ಲ, ನಮ್ಮಲ್ಲಿ ಆ ಪರಮಾತ್ಮನ ಅಂಶ ಇದೆ, ನಾವು ಆತ್ಮಸ್ವರೂಪಿಗಳು, ಆತ್ಮ ನನ್ನೊಳಗಿದೆ ಅಂತೀವಿ. ಅದು ಸರಿನಾ? ಅದೇ ಅಜ್ಞಾನ. ನನ್ನ ಒಳಗಡೆ ಆತ್ಮ ಇದೆ ಅಂದರೆ ನಾನು ಬೇರೆ, ಆತ್ಮ ಬೇರೆ, ನಾನು ಬೇರೆ ಆತ್ಮ ಬೇರೆ ಅಂದ ಹಾಗಾಯ್ತಲ್ಲ. ನನ್ನೊಳಗಡೆ ಆತ್ಮ ಇದ್ದಾನೆ ಅಂದರೆ ಆತ್ಮ ಧರಿಸಿರ್ತಕ್ಕಂತಹ ಒಂದು ಉಪಾಧಿ ಅಥವಾ ಉಡುಪು ಈ ದೇಹಗಳು. ಆತ್ಮನ ಉಪಾಧಿಗಳು ಈ ದೇಹಗಳು. ಆತ್ಮ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಈ ದೇಹಗಳ ಮೂಲಕ. ಅಂದರೆ ನಮ್ಮ ದೇಹಗಳು ಅಥವಾ ಮನಸ್ಸು ಕೂಡ ನಮ್ಮ ಸೂಕ್ಷ್ಮ ದೇಹವೇ. ಅದು ನಿರ್ದೇಶಿಸಿದ ಹಾಗೆ ನಾವು ಜೀವನ ಮಾಡಬೇಕಾ ಅಥವಾ ನಮ್ಮ ಸ್ವಸ್ವರೂಪದಲ್ಲಿ ನಾವು ಜೀವನ ಮಾಡಬೇಕಾ? ನಾವು ನಮ್ಮ ಮನಸ್ಸು ಹೇಳಿದಾಗ ನಾವು ಜೀವನ ಮಾಡ್ತಾ ಇದ್ದೇವೆ. ನಮ್ಮ ಸ್ವಸ್ವರೂಪದಲ್ಲಿ ನಿಜವಾಗ್ಲೂ ನಾವು ಜೀವನವನ್ನು ಮಾಡ್ತಾ ಇಲ್ಲ. ನಮ್ಮ ಸ್ವಸ್ವರೂಪದಲ್ಲಿ ಜೀವನ ಮಾಡ್ತಕ್ಕಂಥದ್ದೇ ಸಹಜ ಜೀವನ ಅಲ್ವಾ? ನಮ್ಮ ಸ್ವಸ್ವರೂಪದಲ್ಲಿ ನಾವು ಜೀವನ ಮಾಡ್ತಕ್ಕಂಥದ್ದೇ, ಆತ್ಮಸ್ವರೂಪದಲ್ಲಿ ಜೀವನ ಮಾಡ್ತಕ್ಕಂಥದ್ದೇ ಸಹಜ ಜೀವನ. ಇಲ್ಲ ಅಂದರೆ ನಾವು ಒಂದು ನಾಟಕ ಅಥವಾ ಸಿನಿಮಾ ನೋಡ್ತಾ ಇದ್ದೀವಿ ಅಂತ ಇಟ್ಕೊಳ್ಳಿ, ಅದರಲ್ಲಿ ಪ್ರತಿಯೊಬ್ಬರು ಕೂಡ ಅನೇಕ ಪಾತ್ರಗಳನ್ನು ವಹಿಸ್ತಾ ಇರ್ತೀವಿ. ಅದೇ ರೀತಿ ನಾವು ಕೂಡ ಅನೇಕ ಜನ್ಮಗಳಲ್ಲಿ ಅನೇಕ ಪಾತ್ರಗಳನ್ನು ನಿರ್ವಹಿಸ್ತಾ ಇರ್ತೀವಿ. ಅವೆಲ್ಲವೂ ಕೂಡ ನಮ್ಮ ನಿಜ ಸ್ವರೂಪವ. ಆ ಪಾತ್ರಗಳು ಆ ಜನ್ಮಕ್ಕೆ ಆ ಒಂದು ಸಿನಿಮಾ ಮುಗಿಯೋ ತನಕ ಅಥವಾ ಒಂದು ನಾಟಕ ಮುಗಿಯೋ ತನಕ ನಾವು ನಾಟಕದ ಪಾತ್ರಧಾರಿಗಳಷ್ಟೇ. ಅದರ ಒಳಗಡೆ ಇರ್ತಕ್ಕಂಥ ಆತ್ಮಚೈತನ್ಯ ಏನು ಕೆಲಸ ಮಾಡ್ತಾ ಇದೆ, ಹೇಗೆ ಕೆಲಸ ಮಾಡ್ತಾ ಇದೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗತ್ತೆ. ನಾವು ನಮ್ಮೊಳಗಡೆ ಪರಮಾತ್ಮ ಚೈತನ್ಯ ಬೀಜ ರೂಪದಲ್ಲಿದೆ ಅಂತ ಹೇಳ್ತೇವೆ, ತಿಳ್ಕೊಂಡಿದ್ದೇವೆ ಅಲ್ವಾ? ಅದು ಪರಿಪೂರ್ಣತೆಯನ್ನು ಪಡ್ಕೊಳ್ಬೇಕು, ಅದಕ್ಕೆ ಈ ದೇಹಗಳು ಒಂದು ಮಾಧ್ಯಮ ಅಂತ ಕೂಡ ನಾವು ತಿಳ್ಕೊಂಡಿದ್ದೇವೆ. ನಾವು ಎಷ್ಟೇ ವಿಚಾರಗಳನ್ನು ಓದಿದ್ರು ತಿಳ್ಕೊಂಡಿದ್ರು ಕೂಡ ನಮ್ಮ ಕೆಲಸ ಕಾರ್ಯಗಳಲ್ಲಿ, ನಡೆ ನುಡಿಯಲ್ಲಿ ಅಥವಾ ಭಾವನೆ ಯೋಚನೆಗಳಲ್ಲಿ ಅದು ಕಾಣಿಸ್ತಾ ಇದೆಯಾ? ಖಂಡಿತ ಇಲ್ಲ. ಕಾಣಿಸ್ತಾ ಇದೆಯಾ? ನಾವು ಆತ್ಮ ಸ್ವರೂಪಿಗಳು ಅಂದಮೇಲೆ, ಪರಮಾತ್ಮನ ಒಂದು ಅಂಶ ಅಂದಮೇಲೆ, ಪ್ರತಿಯೊಬ್ಬರಲ್ಲೂ ಅದೇ ಅಂಶ ಇದೆ ಅಂತ ಅಂದಮೇಲೆ ಎಲ್ಲರೂ ಒಂದೇ ತಾನೆ. ಎಲ್ಲರೂ ಸಹಕರಿಸಿ ಸಹಬಾಳ್ವೆಯಿಂದ ನಾವು ಜೀವನ ಮಾಡ್ತಾ ಇದ್ದೀವಾ? ಖಂಡಿತ ಇಲ್ಲ. ನಾನು ಮಾತ್ರ ಮುಂದೆ ಬರಬೇಕು, ನನ್ನ ಏಳಿಗೆ ಆಗಬೇಕು. ಕೆಲವರು ಇನ್ನೊಬ್ಬರು ಏಳಿಗೆ ಆಗಬಾರ್ದು, ನಾನು ಮಾತ್ರ ಆಗಬೇಕು ಅಂದ್ಕೊಂಡ್ರೆ, ಕೆಲವರು ಬೇರೆಯವ್ರನ್ನ ಕಡೆಗಣಿಸಿ ನಾನು ಮಾತ್ರ ಆಗಬೇಕು. ಒಟ್ಟಿನಲ್ಲಿ ನಾನು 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 ಈ ಪ್ರಪಂಚದಲ್ಲಿ ವಸ್ತು ವಿಷಯ ಮುಖ್ಯವಾಗಿರ್ತಕ್ಕಂತಹ ಈ ಜಗತ್ತಿನಲ್ಲಿ ನಾನು ಮಾತ್ರ ಮುಂದುವರಿಬೇಕು, ನಾನು ಅಂತಕ್ಕಂಥದ್ದು. ನಾನು ಅನ್ನೋದು ನಾವು ಆತ್ಮನಿಗೆ ಇಲ್ಲಿ ನಾವು ಸೂಚನೆಯನ್ನು ಮಾಡ್ತಾ ಇಲ್ಲ. ನಮ್ಮ ದೇಹ ದೃಷ್ಟಿಯಿಂದ ನಾನು ಅಂತಕ್ಕಂಥದ್ದನ್ನು ನಾವು ಮುಂದಿಟ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದು ಎಂತಹ ವಿಪರ್ಯಾಸ ಅಲ್ವಾ? ನಾವು ತಿಳ್ಕೊಂಡಿದ್ದೇವೆ ನಾವು ಆತ್ಮಸ್ವರೂಪಿಗಳು ಅಂತ ಪುಸ್ತಕದಲ್ಲಿ ಓದಿ, ಈಗ ನಿರ್ದೇಶಕರು ಹೇಳ್ತಾ ಇದ್ರು, ನಾವು ಏನೇ ಒಂದು ಜ್ಞಾನವನ್ನು ತಿಳ್ಕೊಂಡ್ರೂ ಕೂಡ ಪುಸ್ತಕಗಳಿಂದ ಅಥವಾ ತಿಳಿದವರಿಂದ ಬಲ್ಲವರಿಂದ ಯಾವುದೇ ಆದರೂ ಕೂಡ ಅದು ನಮ್ಮ ಸ್ವತಃ ಜ್ಞಾನ ಆಗೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಸ್ವತಃ ನಮ್ಮಲ್ಲಿ ಆ ಅರಿವು ಮೂಡಬೇಕು ಅಂದರೆ, ಆ ಜ್ಞಾನ ಉದಯವಾಗಬೇಕು ಅಂತಂದರೆ ನಾವು ತಿಳ್ಕೊಂಡಂತಹ ವಿಚಾರಗಳು ನಮ್ಮ ಆಚರಣೆಯಲ್ಲಿ ಬರಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಅಂದರೆ ನಮ್ಮ ಸ್ವಸ್ವರೂಪದಲ್ಲಿ ನಾವು ಜೀವನ ಮಾಡ್ತಕ್ಕಂಥದ್ದೇ ಸಹಜ ಜೀವನ.
ನಾನು ಈ ದಿನ ಹೇಳಬೇಕು ಅಂತ ಅಂದ್ಕೊಂಡಿರ್ತಕ್ಕಂಥ ವಿಚಾರ ಅದೇ ಮುಖ್ಯವಾಗಿರ್ತಕ್ಕಂಥದ್ದು. ದೇಹ ದೃಷ್ಟಿಯಿಂದ ಮಾಡ್ತಾ ಇರ್ತಕ್ಕಂತಹ ಜೀವನ ಅಸಹಜ ಜೀವನ, ಆತ್ಮ ಸ್ವರೂಪದಲ್ಲಿ ಮಾಡ್ತಕ್ಕಂತಹ ಜೀವನನೇ ಸಹಜ ಜೀವನ. ಆ ಪರಮಾತ್ಮನ ಒಂದು ಚೈತನ್ಯ ಅಥವಾ ಅಂಶ ನಮ್ಮಲ್ಲಿದೆ ಅಂದರೆ ಅದು ಬೀಜ ರೂಪದಲ್ಲಿದೆ. ಏಕೆಂದರೆ ಪ್ರಕೃತಿಯಲ್ಲಿರ್ತಕ್ಕಂತಹ ಮಾಯಾ, ಈ ಮಾಯಾ ಪ್ರಪಂಚದಲ್ಲಿ ನಮ್ಮ ತಂದೆಯವರು ಯಾವಾಗಲೂ ಹೇಳ್ತಾ ಇದ್ರು ಮಾಯಾ ಬಜಾರ್ ಅಂತ. ಈ ಒಂದು ಮಾಯೆಯಲ್ಲಿ ನಮ್ಮನ್ನು ನಾವು ಕಳ್ಕೊಂಡಿದ್ದೇವೆ ಅಥವಾ ನಮ್ಮ ಸ್ವರೂಪ ಏನು ಅನ್ನೋದನ್ನು ನಾವು ಮರ್ತು ಹೋಗಿದ್ದೇವೆ. ಅದಕ್ಕೋಸ್ಕರನೇ ಇಷ್ಟೊಂದು ಜಗತ್ತಿನಲ್ಲಿ ಗೊಂದಲ, ದುಃಖ, ಇಷ್ಟೊಂದು ಯಾತನೆ. ಎಲ್ಲಿ ನೋಡಿದ್ರು ನೋಡಿ ಸ್ಪರ್ಧಾತ್ಮಕ ಭಾವ, ನಾನು ಮುಂದೆ ಬರಬೇಕು, ನಾನು ನಮ್ಮ ಮಕ್ಕಳನ್ನು ನಾವು ಹಾಗೆ ಬೆಳೆಸ್ತಾ ಇದ್ದೇವೆ. ನೀನು ಫಸ್ಟ್ ರ್ಯಾಂಕ್ ಬರಬೇಕು, ಎಲ್ಲರೂ ಫಸ್ಟ್ ರ್ಯಾಂಕ್ ಬರೋಕ್ಕಾಗತ್ತಾ? ಎಲ್ಲ ಮನೆಯಲ್ಲಿರೋ ಮಕ್ಕಳು ಫಸ್ಟ್ ರ್ಯಾಂಕ್ ಬರೋಕ್ಕಾಗತ್ತಾ? ಅಥವಾ ಎಲ್ಲರೂ 100% ತೆಗಿಯೋಕ್ಕಾಗತ್ತಾ? ಆ ರೀತಿಯಲ್ಲೇ ನಾವು ಜೀವನ ಮಾಡ್ತಾ ಇದ್ದೀವಿ. ನಾನು, ನನ್ನ ಕುಟುಂಬ, ನನ್ನ ಮಕ್ಕಳು, ನನ್ನ ನೆರೆಯವರು, ನನ್ನ ರಾಜ್ಯ, ಕೊನೆಗೆ ನನ್ನ ದೇಶ. ನನ್ನ ದೇಶ ಅನ್ನೋದ್ರಲ್ಲೂ ಕೂಡ ಸ್ವಾರ್ಥ ಇದೆ. ನಮ್ಮ ದೇಶ ಮುಂದೆ ಬರಬೇಕು ಅಂದರೆ ಇನ್ನೊಂದು ದೇಶದ ಜೊತೆ ನಾವು ಸ್ಪರ್ಧೆಗೆ ಇಳಿತಕ್ಕಂಥದ್ದು, ನಾವು ಮಾತ್ರ ಚೆನ್ನಾಗಿರಬೇಕು ಅನ್ನುವಂತಹ ಒಂದು ಭಾವ ನಮ್ಮಲ್ಲಿ ಉದಯವಾಗ್ತಾ ಇದೆ. ಈ ರೀತಿ ನಾವು ಜೀವನ ಮಾಡ್ತಾ ಇದ್ದರೆ ನಾವು ಇಲ್ಲಿ ಎಂತಹ ಒಂದು ನರಕವನ್ನು ಸೃಷ್ಟಿ ಮಾಡ್ಕೊಂಡಿದ್ದೇವೆ ಪ್ರಪಂಚದಲ್ಲಿ. ನಾವು ಜೀವನ ಮಾಡ್ತಾ ಇರ್ತಕ್ಕಂತಹ ಪ್ರಪಂಚ ಎಷ್ಟು ನರಕ ಸದೃಶವಾಗ್ತಾ ಇದೆ ದಿನದಿಂದ ದಿನಕ್ಕೆ. ಹೊರಗಿನ ವಿದ್ಯಮಾನಗಳನ್ನು ನಾವು ಗಮನಿಸಬೇಕು. ನಾವು ಸುಮ್ಮನೆ ಕೂತ್ಕೊಂಡಿದ್ರೆ ಏನು ಪ್ರಯೋಜನ ಇಲ್ಲ. ಯಾಕೆಂದರೆ ಈ ಸಮಾಜ ಆಗಿರೋದೇ ನಮ್ಮಿಂದ. ನಾವು ಸರಿ ಹೋದರೆ ನಮ್ಮ ಸುತ್ತಮುತ್ತಲಿನ ಪ್ರಪಂಚವೂ ಕೂಡ ಚೆನ್ನಾಗಿರ್ತಕ್ಕಂಥದ್ದು. ಮೊದಲು ಬದಲಾವಣೆ ಅಂತಕ್ಕಂಥದ್ದು ಎಲ್ಲಿ ಬರಬೇಕು? ನಮ್ಮಲ್ಲಿ ಬರಬೇಕು ಬದಲಾವಣೆ ಅಂತಕ್ಕಂಥದ್ದು. ನಾನು ಈ ದೇಹ ಅಲ್ಲ, ನಾನು ಆತ್ಮಸ್ವರೂಪಿ ಅನ್ನುವಂಥದ್ದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು ಅಂತ ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಅದೇ ಬೋಧೆಯನ್ನು ಕೊಡ್ತಕ್ಕಂಥದ್ದು. ಯುದ್ಧ ಮಾಡೋಕ್ಕಾಗದಲೇ ಕೈ ಸೋತು ನಿಂತಾಗ ಅರ್ಜುನ, ನಿನ್ನ ಸ್ವಧರ್ಮವನ್ನು ನೀನು ಪಾಲಿಸಬೇಕು, ಕ್ಷತ್ರಿಯನಾಗಿ ಧರ್ಮ ಸ್ಥಾಪನೆ ಮಾಡ್ತಕ್ಕಂಥದ್ದು ನಿನ್ನ ಕರ್ತವ್ಯ. ನಿನ್ನ ಗುರುಗಳೇ ಆಗಿರ್ಬೋದು, ನಿನ್ನ ಬಂಧು ಬಾಂಧವರೇ ಆಗಿರ್ಬೋದು, ನಿನ್ನ ಕುಟುಂಬದವರೇ ಆಗಿರ್ಬೋದು, ಯಾರೇ ಆಗಿದ್ರೂ ಕೂಡ ದೇಹದೃಷ್ಟಿಯಿಂದ ನೀನು ನೋಡ್ತಾ ಇದ್ದೀಯಾ, ಆತ್ಮದೃಷ್ಟಿಯಿಂದ ನೋಡು, ಆತ್ಮನಿಗೆ ಸಾವು ಅಂತಕ್ಕಂಥದ್ದಿಲ್ಲ ಅನ್ನುವ ವಿಚಾರವನ್ನು ಹೇಳ್ತಾ ಎರಡನೆಯ ಒಂದು ಅಧ್ಯಾಯದ 17ನೇ ಶ್ಲೋಕದಿಂದನೇ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಕ್ಕಂಥದ್ದು, ಅವಿನಾಶಿತು ತದ್ವಿಧಿ ಏನ ಸರ್ವಮಿದಂ ತತಂ ಅಂತ ಹೇಳ್ತಾ ಈ ಸಮಸ್ತ ವಿಶ್ವವನ್ನು ತುಂಬಿಕೊಂಡಿರ್ತಕ್ಕಂತಹ ಆತ್ಮ ನಾಶ ಆಗ್ತಕ್ಕಂಥವನಲ್ಲ.
ಶರೀರಧಾರಿಯಾಗಿರ್ತಕ್ಕಂತಹ ಜೀವಾತ್ಮ ನಿತ್ಯನು, ಶಾಶ್ವತನು, ಆತ ನಾಶರಹಿತನು. ಅಂದರೆ ಜೀವಾತ್ಮ ಅಂತ ನಾವು ಥಿಯಾಸಫಿ ವಾಂಗ್ಮಯದಲ್ಲಿ ಹೇಳ್ತೇವಲ್ಲ, ನಮ್ಮ ಉನ್ನತಾತ್ಮ, ಆತ್ಮನ ಉಪಾಧಿಗಳು ಅಥವಾ ಈ ಉಡುಪುಗಳು, ಈ ದೇಹಗಳು, ಆತ ಶರೀರಧಾರಿ. ಈ ಶರೀರಕ್ಕೆ ಹುಟ್ಟು ಸಾವು ಇದೆಯೇ ಹೊರತು ಆತ್ಮನಿಗೆ ಹುಟ್ಟು ಸಾವು ಅಂತಕ್ಕಂಥದ್ದು ಇಲ್ಲ. ಆತ್ಮ ಸಾಯುತ್ತೆ ಅಂತಾಗಲಿ ಅಥವಾ ಕೊಲ್ಲಬಹುದು ಅಂತಾಗಲಿ ಅಥವಾ ಅದಕ್ಕೆ ಹುಟ್ಟಿದೆ ಅಥವಾ ಸಾವಿದೆ ಅಂತ ಅಂದ್ಕೊಂಡ್ರೆ ಅದು ನಮ್ಮ ಅಜ್ಞಾನದ ಪರಮಾವಧಿ ಅಂತ ಹೇಳ್ತಾ ಶ್ರೀಕೃಷ್ಣ ಪರಮಾತ್ಮ ಸಾಕಷ್ಟು ವಿಚಾರಗಳನ್ನು, ಆತ್ಮವಿಚಾರಗಳನ್ನು ಈ ಒಂದು ಅಧ್ಯಾಯದಲ್ಲಿ ಹೇಳ್ತಾ ಹೋಗ್ತಾರೆ. ಮುಂದೆ ನನಗೆ ಸಮಯಾವಕಾಶ ಭಾಳ ಕಡಿಮೆ ಇರೋದ್ರಿಂದ ಇಲ್ಲಿ ಎಲ್ಲವನ್ನು ಹೇಳೋದು ಕಷ್ಟ ಆಗ್ತಾ ಇದೆ. ಇರಲಿ, ನಮ್ಮ ಎಲ್ಲ ಜೀವನದ ಜಂಜಾಟಗಳಿಗೆ ಅಥವಾ ಕಷ್ಟ ನಷ್ಟಗಳಿಗೆ ನಾವು ಏನು ಮಾಡ್ತೀವಿ, ಹೊರಗಿನ ಪ್ರಪಂಚದಲ್ಲಿ ಒಂದು ಪರಿಹಾರವನ್ನು ಹುಡುಕ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ ಅಲ್ವಾ. ಯಾವುದೇ ಒಂದು ಸಮಸ್ಯೆ ಬರಲಿ, ಯಾವುದೇ ಒಂದು ಕಷ್ಟ ಬರಲಿ, ಅದಕ್ಕೆ ಹೊರಗಿನ ಪ್ರಪಂಚದಲ್ಲೇ ನಾವು ಪರಿಹಾರವನ್ನು ಹುಡುಕ್ತೇವೆ. ಆದರೆ ನಿಜವಾಗ್ಲೂ ಸಿಗೋದಿಲ್ಲ. ಅಂತರಂಗವನ್ನು ಶೋಧಿಸಿದಾಗ ಮಾತ್ರ, ನಾವು ನಮ್ಮ ಸ್ವಸ್ವರೂಪವನ್ನು ಸರಿಯಾಗಿ ಅರಿತಾಗ ಮಾತ್ರ ನಮಗೆ ಇಲ್ಲಿ ಎಲ್ಲ ಪರಿಹಾರ ಸಿಗ್ತಕ್ಕಂಥದ್ದು. ಎಲ್ಲರೂ ಒಂದೇ, ಎಲ್ಲವೂ ಒಂದೇ, ಎಲ್ಲರಲ್ಲಿರ್ತಕ್ಕಂಥ ಚೈತನ್ಯವು ಒಂದೇ ಅಂತ ಆದಾಗ ಅಲ್ಲಿ ಸ್ಪರ್ಧೆ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಇರೋದಕ್ಕೆ ಸಾಧ್ಯ ಇಲ್ಲ. ಮತ್ತು ನನಗೇನು ತೊಂದರೆ ಆಗುತ್ತೋ, ಬೇರೆಯವ್ರಿಗೇನು ತೊಂದರೆ ಆಗುತ್ತೋ, ಅದು ಎಲ್ಲವೂ ಕೂಡ ಒಂದೇ ಆತ್ಮ ಚೈತನ್ಯಕ್ಕೆ ಆಗ್ತಾ ಇರ್ತಕ್ಕಂತಹ ತೊಂದರೆ ಅನ್ನೋ ಭಾವನೆ ನಮ್ಮಲ್ಲಿ ಬಂದಾಗ ನಾವು ನಿಜವಾಗ್ಲೂ ಇನ್ನೊಬ್ಬರಿಗೆ ಸಹಾಯ ಮಾಡೋದಕ್ಕೆ ಮುಂದಾಗ್ತೀವಿ, ಅವರ ಕಷ್ಟ ನೋವುಗಳನ್ನು ಪರಿಹಾರ ಮಾಡೋದಕ್ಕೆ ನಾವು ಖಂಡಿತವಾಗ್ಲೂ ಮುಂದಾಗ್ತೀವಿ ಅಲ್ವಾ. ಈ ಒಂದು ಪ್ರಜ್ಞೆ ನಮಗೆ ಯಾವಾಗ ಮೂಡುತ್ತೆ? ಇದೆಲ್ಲ ನಮಗೆ ಗೊತ್ತು, ಖಂಡಿತ ಯಾರಿಗೂ ಗೊತ್ತಿಲ್ಲ ಅಂತಿಲ್ಲ. ಯಾಕಂದರೆ ಸಾಕಷ್ಟು ವರ್ಷಗಳಿಂದ ಸಾಕಷ್ಟು ಕೃಷಿ ಮಾಡಿದ್ದೇವೆ, ಸಾಕಷ್ಟು ತಿಳ್ಕೊಳ್ತಾ ಇದ್ದೇವೆ. ಥಿಯಾಸಫಿ ಅಂತಲೇ ಅಲ್ಲ, ಭಗವದ್ಗೀತೆಯಲ್ಲಿರೋದಿರ್ಬೋದು, ಇನ್ನೊಂದು ವಿವೇಕ ಚೂಡಾಮಣಿಯಲ್ಲಿ ಇರ್ಬೋದು, ಎಲ್ಲದರಲ್ಲೂ ಹೇಳಿರ್ತಕ್ಕಂಥ ವಿಚಾರವನ್ನು ನಾವು ತಿಳ್ಕೊಂಡಿದ್ದೇವೆ. ಆದರೆ ಅದನ್ನು ನಮ್ಮ ಅರಿವು, ನಮ್ಮಲ್ಲೇ ಆ ಅರಿವು ಮೂಡೋದು ಯಾವಾಗ? ಯಾಕಿದಾಗ್ತಾ ಇಲ್ಲ ಅಂದರೆ ನಾವು ಬರೀ ಓದ್ತಾ ಇದ್ದೇವೆ ಪುಸ್ತಕದಲ್ಲಿ ಅಥವಾ ಸತ್ಸಂಗಗಳಲ್ಲಿ ಭಾಗವಹಿಸ್ತಾ ಇದ್ದೇವೆ, ಇಲ್ಲ ಉಪನ್ಯಾಸಗಳನ್ನು ಕೊಡ್ತಾ ಇದ್ದೇವೆ. ನಮಗೆ ಅದರ ಜ್ಞಾನೋದಯ ಆಗಬೇಕು ಅಂದರೆ, ಅದರ ಅರಿವಾಗಬೇಕು ಅಂತಂದರೆ ಮನಸಾತೀತ ಪ್ರಜ್ಞೆ ಸ್ಥಿತಿಗೆ ನಾವು ಏರಬೇಕು. ಮನಸ್ಸೇ ಈಗ ಪ್ರಸ್ತುತ ಚೆನ್ನಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು, ಅದರಲ್ಲೂ ಕೆಳ ಮನಸ್ಸು, ನಾವು ಥಿಯಾಸಫಿ ವಾಂಗ್ಮಯದಲ್ಲಿ ಹೇಳುವ ಪ್ರಕಾರ ಅಂದರೆ ನಾವು ವೈಜ್ಞಾನಿಕವಾಗಿ ಹೇಳೋದಾದರೆ ಲೆಫ್ಟ್ ಬ್ರೈನ್ ಮತ್ತು ರೈಟ್ ಬ್ರೈನ್ ಅಂತ ಹೇಳ್ತೀವಿ. ಲೆಫ್ಟ್ ಬ್ರೈನ್ ಭಾಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಪ್ರಸ್ತುತ. ಅದು ಲಾಜಿಕಲ್ ಮೈಂಡ್, ಪ್ರತಿಯೊಂದನ್ನು ಕೂಡ ಒಡೆದು ನೋಡ್ತಕ್ಕಂಥದ್ದು, ಪ್ರತಿಯೊಂದನ್ನು ಕೂಡ ಪ್ರತ್ಯೇಕಿಸಿ ನೋಡ್ತಕ್ಕಂಥದ್ದು, ಅದು ಸಹಜ. ಯಾಕೆಂದರೆ ನಮ್ಮ ದೇಹ ರಚನೆ ಆಗಿರೋದೇ ಹಾಗೆ. ದೇಹ ಆಗಿರೋದು ಪ್ರಕೃತಿ ತತ್ವಗಳಿಂದ ಅಲ್ವಾ. ಅಲ್ಲಿರ್ತಕ್ಕಂಥ ಪ್ರತಿಯೊಂದು ಅಣು ಪರಮಾಣುವಿಗೂ ಕೂಡ ಪ್ರಜ್ಞೆ ಅಂತಕ್ಕಂಥದ್ದಿದೆ. ಆ ಪ್ರಜ್ಞೆ ಆತ್ಮ ಪ್ರಜ್ಞೆಗಿಂತ ಭಿನ್ನವಾಗಿದೆ. ಆ ಒಂದು ದೇಹ ಪ್ರಜ್ಞೆ ನಮ್ಮನ್ನು ಕೆಳಕ್ಕೆ ಇಳಿತಾ ಇದ್ರೆ ನಮ್ಮ ನಿಜ ಸ್ವರೂಪವಾದ ಆತ್ಮ ಪ್ರಜ್ಞೆ ಊರ್ಧ್ವಮುಖವಾಗಿ ಎಳೀತಾ ಇದೆ. ಅದನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ನಾವು ದೇಹ ಕೇಳಿದ ಹಾಗೆ ಕೇಳೋದಲ್ಲ, ನಮ್ಮ ಮನಸ್ಸಾಕ್ಷಿ ಹೇಳಿದ ಹಾಗೆ ಕೇಳಬೇಕು. ನಮ್ಗೆ ಅರ್ಥನೇ ಆಗಲ್ಲ. ಮನಸ್ಸು ಮತ್ತು ಮನಸ್ಸಾಕ್ಷಿಯನ್ನು ವಿಭಜಿಸಿ ನೋಡ್ತಕ್ಕಂತಹ ಒಂದು ಪ್ರಕ್ರಿಯೆಯನ್ನು ನಾವು ಯಾವತ್ತೂ ಬೆಳೆಸ್ಕೊಂಡೇ ಇಲ್ಲ. ನಮ್ಮನ್ನು ನಾವು ಗಮನಿಸ್ಕೊಂಡಿದ್ದೀವ, ಯಾಂತ್ರಿಕವಾಗಿ ಜೀವನ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ನಿಮಿಷ ನಾವು ಹೇಗೆ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದನ್ನು ನಾವು ಗಮನಿಸ್ಕೊಳ್ಬೇಕಾಗತ್ತೆ. ಈ ಉನ್ನತ ಪ್ರಜ್ಞಾವಲಯದಲ್ಲಿ ಕೆಲಸ ಮಾಡಬೇಕಾಗತ್ತೆ. ಪ್ರತ್ಯೇಕತೆಯನ್ನು ಬಿಟ್ಟು ಉನ್ನತ ಮನಸ್ಸಿನ ಸ್ಥಿತಿಯಲ್ಲಿ ನಾವು ಕೆಲಸ ಮಾಡಬೇಕಾಗತ್ತೆ. ಅದು ಬಹಳ ಮುಖ್ಯ. ಉನ್ನತ ಮನಸ್ಸಿನ ಪ್ರಜ್ಞಾ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು ಬರೀ ಏಕತೆ. ಪ್ರಸ್ತುತ ನಾವು ಕೆಳ ಮನಸ್ಸಿನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಆ ಕೆಳ ಮನಸ್ಸಿನಿಂದ ಉನ್ನತ ಮನಸ್ಸಿನ ಕಡೆಗೆ ಏರ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡಬೇಕು. ಅದೇ ಸಾಧನೆ. ಆಧ್ಯಾತ್ಮ ಸಾಧನೆ ಅಂದರೆ ಮತ್ತೇನೂ ಅಲ್ಲ, ಪ್ರತಿಯೊಬ್ಬರಲ್ಲಿರ್ತಕ್ಕಂಥ ಚೈತನ್ಯ, ಪ್ರತಿಯೊಂದು ಅಣುರೇಣು ತೃಣಕಾಷ್ಟದಲ್ಲಿರ್ತಕ್ಕಂಥದ್ದು ಆ ಪರಮಾತ್ಮ ಚೈತನ್ಯ ಅಂತಕ್ಕಂಥದ್ದನ್ನು ನಾವು ನಿಜವಾಗ್ಲೂ ನಮ್ಮ ಉನ್ನತ ಮನಸ್ಸಿನ ಪ್ರಜ್ಞಾವಲಯದಲ್ಲಿ ನಾವು ನಮ್ಮ ಅರಿವಿಗೆ ತಂದುಕೊಳ್ಬೇಕಾಗತ್ತೆ. ಅದೇ ನಮ್ಮ ಸ್ವಸ್ವರೂಪ. ನಾವು ಥಿಯಾಸಫಿಯಲ್ಲಿ ಹೇಳ್ತಕ್ಕಂತಹ ಒಂದು ಸಾರ್ವತ್ರಿಕ ಪ್ರಾರ್ಥನೆಯಲ್ಲೂ ಕೂಡ ಅದನ್ನೇ ಹೇಳ್ತಕ್ಕಂಥದ್ದು. ನಾವು ಇವತ್ತು ಕೂಡ ಹೇಳೋದು, ಪ್ರತಿ ಅಣುವಿನಲ್ಲಿಯೂ ಚಲಿಸುತ್ತಿರುವ ಗುಪ್ತ ಚೇತನವೇ, ಪ್ರತಿ ಪ್ರಾಣಿಯಲ್ಲಿಯೂ ಬೆಳಗುತ್ತಿರುವ ಗುಪ್ತ ಜ್ಯೋತಿಯೇ ಅಂತ ಅಲ್ವಾ. ಎಲ್ಲವನ್ನೂ ಒಂದನ್ನಾಗಿ ಸೇರಿಸಿರುವ ಗುಪ್ತ ಪ್ರೇಮವೇ, ನಿನ್ನೊಡನೆ ಒಂದಾಗಿಹೇನೆಂದು ತಿಳಿದಿರುವ ಪ್ರತಿಯೊಬ್ಬನೂ ಆ ಕಾರಣದಿಂದಲೇ ಇತರರೊಂದಿಗೂ ತನ್ನ ಐಕ್ಯತೆಯನ್ನು ಅರಿಯಲಿ. ಐಕ್ಯತಾ ಭಾವ ನಮ್ಮಲ್ಲಿ ಉದಯಿಸಬೇಕು. ಐಕ್ಯತಾ ಭಾವ ಉದಯಿಸಿದಾಗ ಮಾತ್ರ ನಾವು ನಮ್ಮ ಸ್ವಸ್ವರೂಪದಲ್ಲಿ ಇರೋದಕ್ಕೆ ಸಾಧ್ಯ, ಆ ಸ್ವಸ್ವರೂಪದಲ್ಲಿ ಜೀವನ ಮಾಡೋದಕ್ಕೆ ಸಾಧ್ಯ. ನಾವು ಎಲ್ಲ ಅದಕ್ಕೆ ಅಕ್ಕಮಹಾದೇವಿಯವರು ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ, ಎಲ್ಲ ಎಲ್ಲವ ಅರಿದು ಫಲವೇನಯ್ಯ, ತನ್ನ ತಾನರಿಯಬೇಕಲ್ಲದೆ. ಎಲ್ಲವನ್ನ ನಾವು ಹೊರಗಡೆ ಪ್ರಪಂಚದಲ್ಲಿ ಅರಿತಾ ಇದ್ದೇವೆ, ವೇದಗಳ ಶಾಸ್ತ್ರಗಳು ಪುರಾಣಗಳು ಹೇಳ್ತಕ್ಕಂಥದ್ದನ್ನು. ಆದರೆ ಅವೆಲ್ಲವೂ ಮುಖ್ಯವಲ್ಲ. ಅದಕ್ಕಿಂತ ಹೆಚ್ಚಾಗಿ ಮುಖ್ಯವಾಗಿರ್ತಕ್ಕಂಥದ್ದು ಏನು ಅಂದರೆ ನಮ್ಮ ಸ್ವಸ್ವರೂಪವನ್ನು ಅರಿತಕ್ಕಂಥದ್ದು. ಅಂದರೆ ನಾನು ಆತ್ಮಸ್ವರೂಪಿ ಅಂತಕ್ಕಂತಹ ಸಾಕ್ಷಾತ್ಕಾರ ಯಾವಾಗ ಆಗತ್ತೆ ಅಂದರೆ ಆ ಉನ್ನತ ಮನಸ್ಸಿನ ಪ್ರಜ್ಞಾವಲಯದಲ್ಲಿ ಬುದ್ಧಿಯ ಬೆಳಕು ಬಿದ್ದಾಗ ಮಾತ್ರ. ಆಗ ಮಾತ್ರನೇ ನಮಗೆ ಸ್ವಸ್ವರೂಪದ ಅರಿವಾಗ್ತಕ್ಕಂಥದ್ದು. ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಈ ಗೀತೆಯಲ್ಲಿ ಹೇಳ್ತಕ್ಕಂಥದ್ದು ಹೇಗೆ ಸಾಧಿಸ್ತಕ್ಕಂಥದ್ದು. ನಮಗೆಲ್ಲ ವಿಚಾರ ಗೊತ್ತಿದೆ, ಆದರೆ ಅದು ಆಗ್ತಾ ಇಲ್ಲ. ನಮಗೆ ವಿಚಾರ ಗೊತ್ತು, ಆದರೆ ಅದನ್ನು ಅನುಷ್ಠಾನಕ್ಕೆ ತರಕ್ಕೆ ಬಹಳ ಕಷ್ಟ ಆಗ್ತಾ ಇದೆ, ಅಥವಾ ಅದು ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೆ ಹೇಳ್ತಾನೆ ಶ್ರೀಕೃಷ್ಣ ಪರಮಾತ್ಮ ಒಂದು ಶ್ಲೋಕದಲ್ಲಿ, ವೈರಾಗ್ಯ ಮತ್ತು ಅಭ್ಯಾಸ ಇವೆರಡನ್ನು ನೀನು ನಿನ್ನ ಜೀವನದಲ್ಲಿ ರೂಢಿಸ್ಕೋ. ವೈರಾಗ್ಯ ಮತ್ತು ಅಭ್ಯಾಸ ಅವೆರಡು ಭಾಳ ಮುಖ್ಯ ಅಂತ ಹೇಳ್ತಕ್ಕಂಥದ್ದು. ವೈರಾಗ್ಯ ಅಂದರೆ ಏನು? ನೀನು ಈ ಪ್ರಪಂಚದಲ್ಲಿರ್ತಕ್ಕಂಥದ್ದು ಅನಿವಾರ್ಯ, ಇಲ್ಲೇ ಇರಬೇಕಾಗಿದೆ, ಇಲ್ಲೇ ನೀನು ಅನುಭವಗಳನ್ನು ಗಳಿಸ್ಕೊಳ್ಬೇಕಾಗಿದೆ, ಈ ಸಂಸಾರ ಚಕ್ರದಲ್ಲಿ ನೀನು ಕೆಲಸ ಮಾಡಬೇಕು, ಆದರೆ ಇಲ್ಲಿಂದ ನೀನು ಪಾರಾಗಿ ಹೋಗಬೇಕಾಗಿದೆ. ಇಲ್ಲಿ ಇದ್ದೂ ಕೂಡ ಈ ವಿಷಯ ಪ್ರಪಂಚಕ್ಕೆ ನೀನು ಅಂಟುಕೊಳ್ಬೇಡ, ಇದ್ದೂ ಇಲ್ಲದಲೇ ಇರುವ ಹಾಗೆ ನೀನು ಕೆಲಸವನ್ನು ಮಾಡೋದನ್ನು ಕಲಿ. ಅದೇ ಯೋಗ ಕರ್ಮಸು ಕೌಶಲಂ ಅಂತ ಹೇಳ್ತಾರೆ. ಕೆಲಸವನ್ನು ಎಷ್ಟು ಕೌಶಲ್ಯತೆಯಿಂದ ನಾವು ಕೆಲಸ ಮಾಡಬೇಕು ಅಂದರೆ ಅಷ್ಟು ನಾವು ಜಾಗರೂಕತೆಯಿಂದ ಆಧ್ಯಾತ್ಮ ಮಾರ್ಗದಲ್ಲಿ ನಡೆಯುವಾಗ ಕೆಲಸವನ್ನು ಮಾಡ್ತಾ ಬರಬೇಕು. ಮೊದಲು ವಸ್ತು ಪ್ರಪಂಚದ ವಿಷಯ ವ್ಯಾಮೋಹಗಳಿಂದ ಹಿಮ್ಮುಖರಾಗಬೇಕು. ಅಲ್ಲಿಂದ ಪ್ರಜ್ಞೆಯನ್ನು ನಾವು ಒಳಮುಖ ಮಾಡಿಕೊಳ್ಬೇಕು. ಅದನ್ನು ಸತತವಾಗಿ ಅಭ್ಯಾಸ ಮಾಡಬೇಕು. ಯಾವುದೇ ಒಂದು ಅಭ್ಯಾಸವನ್ನು ನಾವು 21 ದಿನ ಮಾಡಿದ್ದೇ ಆದರೆ ಅದು ನಮಗೆ ರೂಢಿಗತ ಆಗ್ಬಿಡುತ್ತೆ, ರಕ್ತಗತವಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನೋಡಿ ಯೋಗಾಸನಗಳ ತರಗತಿಗಳನ್ನು ಮಾಡ್ತಾರೆ, 21 ದಿನ ಮಾಡಿ ಅಂತಾರೆ. ಈ ಕಾಫಿನ ಬಿಡಬೇಕು ಅಂತಾರೆ, ಆ ಚಟ ಬಿಡಬೇಕು ಅಂದರೆ 21 ದಿನ ಬಿಡಿ, ಆಮೇಲೆ ನೀವು ನಿಜವಾಗ್ಲೂ ಮಾಡಲ್ಲ ಅಂತ. ಹಾಗೆ ಯಾವುದೇ ಒಂದು ಅಭ್ಯಾಸವನ್ನು ಅನುಷ್ಠಾನವನ್ನು ನಾವು ತರಬೇಕು ನಮ್ಮ ಜೀವನದಲ್ಲಿ ಅಂದರೆ ನಾವು ಅದನ್ನು ಸತತವಾಗಿ ಅಭ್ಯಾಸವನ್ನು ಮಾಡ್ತಾ ಬರಬೇಕು. ಇವೆರಡು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂದೇಶವನ್ನು ನಮಗೆ ಶ್ರೀಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಹಾಗೆ DVG ಅವರು ಕೂಡ ಆಧುನಿಕ ಭಗವದ್ಗೀತೆಯನ್ನು ಬರೆದಿದ್ದಾರೆ ಅಂತಲೇ ಹೇಳ್ತೀವಿ ಮಂಕುತಿಮ್ಮನ ಕಗ್ಗದಲ್ಲಿ. ಅದಕ್ಕೆ ಅವರು ಹೇಳ್ತಾರೆ, ಎರಡು ಕೋಣೆಯ ಮಾಡು ನೀ ಮನದಾಲಯದಿ, ಹೊರ ಕೋಣೆಯಲ್ಲಿ ಲೋಗರಾಟಗಳ ನಾಡು, ಒಳಕೋಣೆಯಲ್ಲಿ ವಿರಮಿಸೊಪ್ಪನೆ ಒಳಕೋಣೆಯ ಶಾಂತಿಯಲ್ಲಿ ವರಯೋಗ ಸೂತ್ರವಿದು ಮಂಕುತಿಮ್ಮ ಅಂತ ಹೇಳ್ತಾರೆ. ಆ ರೀತಿ ನಾವು ಜೀವನ ಮಾಡಬೇಕು. ಹೊರಗಿನ ವ್ಯವಹಾರ ಪ್ರಪಂಚದಲ್ಲಿ ನಮ್ಮ ಕರ್ತವ್ಯಗಳನ್ನು ನಾವು ನಿರ್ವಹಿಸ್ತಾ ಹೋಗಬೇಕು, ನಮ್ಮ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. ಆದರೆ ನಾವು ಮಾಡ್ತಕ್ಕಂಥ ಕೆಲಸಗಳು ಯಾವುದಕ್ಕೂ ಅಂಟುಕೊಳ್ಳದೆ ಮಾಡಬೇಕು ಅಂದರೆ ಅಲ್ಲಿ ನಾನು ಅಂತಕ್ಕಂತಹ ಭಾವ ಪೂರ್ತಿಯಾಗಿ ಹೊರಟು ಹೋಗಬೇಕು. ನಾನು ಅನ್ನೋ ಕೇಂದ್ರದಿಂದ ಯಾವಾಗ ನಾವು ಹಿಂದೆ ಸರಿತೀವೋ ಆಗ ಮಾತ್ರ ನಮಗೆ ಈ ಕರ್ಮ ಬಂಧನದಿಂದ ಮುಕ್ತಿ ಅಂತಕ್ಕಂಥದ್ದು ಸಿಗುತ್ತೆ. ನಾವು ಈ ನಿರ್ಲಿಪ್ತತೆಯನ್ನು ಜೀವನದಲ್ಲಿ ರೂಢಿಸ್ಕೊಳ್ಬೇಕಾಗತ್ತೆ. ನಿಮಿತ್ತ ಮಾತ್ರ ನಿರ್ಲಿಪ್ತ ಜೀವನಂ. ಅದೇ ರೀತಿಯನ್ನು ಜೀವನ ಸಾಗಿಸಿದಂತಹವರು ಮಹಾನ್ ಚೇತನ ನಂಜುಂಡ ಶೆಟ್ಟರು, ನಮ್ಮ ತಂದೆಯವರಾಗಿದ್ದಂತಹವರು. ಅದೇ ರೀತಿ ಅವರು ಜೀವನವನ್ನು ಮಾಡಿದ್ರು. ನಿಮಿತ್ತ ಮಾತ್ರ ನಿರ್ಲಿಪ್ತ ಜೀವನಂ. ಯಾವ ಒಂದು ಪರಿಸ್ಥಿತಿಯಲ್ಲೂ ಕೂಡ ಅವರು ಮನಸ್ಸಿನ ಶಾಂತತೆಯನ್ನು ಕಳೆದುಕೊಳ್ಳದಲೇ ಸಹಜವಾಗಿ ಜೀವನವನ್ನು, ಅವರ ಕರ್ತವ್ಯವನ್ನು ನಾನು ಅನ್ನೋ ಭಾವ ಇಲ್ಲದಲೇ ಮಾಡ್ತಾಯಿದ್ರು. ಅದು ಬಹಳ ಮುಖ್ಯ. ನೋಡಿ, ಪ್ರಕೃತಿಯನ್ನು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ ಹೇಗೆ ಕೆಲಸ ಮಾಡ್ತಾ ಇದೆ ಪ್ರಕೃತಿ. ಸೂರ್ಯ ಆಗಲಿ ಚಂದ್ರ ಆಗಲಿ, ನಾನು ಬರ್ತಾ ಇದ್ದೀನಿ, ಬೆಳಕನ್ನು ಕೊಡ್ತಾ ಇದ್ದೀನಿ ಅಂತ ಏನಾದರೂ ಡಂಗುರ ಸರ್ಕೊಂಡು ಬರ್ತವಾ? ಸೂರ್ಯ ಆಗಲಿ ಚಂದ್ರ ಆಗಲಿ, ಒಂದು ಸಸ್ಯ ಆಗಲಿ ಒಂದು ಮರ ಆಗಲಿ, ನಾನು ಈ ಥರ ನಿನಗೆ ಹಣ್ಣನ್ನು ಕೊಡ್ತಾ ಇದೆ ಅಂತ ಹೇಳ್ಕೊಂಡು ಬರ್ತಾ ಇದೆಯಾ? ಇಲ್ಲ. ಅದನ್ನೇ ಕಗ್ಗದಲ್ಲಿ ಹೇಳ್ತಾರೆ DVG ಅವರು, ಇಳೆಯಿಂದ ಮೊಳಕೆಯೊಗೆ ಒಂದು ತಮಟೆಗಳಿಲ್ಲ, ಫಲವಾಗುವಂತ ಒಂದು ತುತ್ತೂರಿ ದನಿ ಇಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಮನುಷ್ಯ ಮಾತ್ರನೇ ನಾನು ಮಾಡಿದೆ, ನಾನು ಮಾಡಿದೆ, ನಾನು ಮಾಡಿದೆ ಅಂತ ಹೇಳ್ತಕ್ಕಂಥದ್ದು. ಒಂದು ಸಣ್ಣ ಏನಾದರೂ ಒಂದು ಕೊಡುಗೆಯನ್ನು ಕೊಟ್ಟರು ಕೂಡ ಅದ್ರ ಮೇಲೆ ನಮ್ಮ ಹೆಸರನ್ನು ಹಾಕ್ಸ್ಕೊತೇವೆ ಅಲ್ವಾ? ಯಾವುದಾದ್ರೂ ಒಂದು ದಾನ ಮಾಡಿದ್ರೆ ಅಲ್ಲಿ ನಮ್ಮ ಹೆಸರು ಇರಲೇಬೇಕು. ಹೆಸರಿಲ್ಲದೆ ಇದ್ದರೆ ದಾನ ಮಾಡೋದೇ ಇಲ್ಲ. ಆ ರೀತಿ ನಾವು ಹೊರಗಡೆ ಪ್ರಕೃತಿಯನ್ನು ಗಮನಿಸಿದ್ರೆ ಗೊತ್ತಾಗತ್ತೆ ಅವು ಎಷ್ಟು ಸಹಜವಾಗಿ ಕೆಲಸ ಮಾಡ್ತಾ ಇವೆ ಅಂತ. ಒಂದು ಪ್ರಾಣಿ ಪಕ್ಷಿ ಹಸುವಾದಾಗ ಮಾತ್ರ ಪ್ರಾಣಿಗಳು ಬೇಟೆಯಾಡಿ ಇನ್ನೊಂದು ಪ್ರಾಣಿ ತಿನ್ನೋದು. ನಾವು ಹಾಗಲ್ಲ, ನಮ್ಮ 3 ತಲೆಮಾರಿಗಾಗುವಷ್ಟು ಕೂಡ ನಾವು ಶೇಖರಣೆ ಮಾಡಿ ಇಡ್ತಾ ಇದ್ದೀವಿ. ಇದು ಸಹಜ ಜೀವನನ? ಖಂಡಿತವಾಗ್ಲೂ ಇದು ಸಹಜ ಜೀವನ ಆಗೋದಕ್ಕೆ ಸಾಧ್ಯ ಇಲ್ಲ. ನಾನು ಅಂತಕ್ಕಂತಹ ಕೇಂದ್ರ ಯಾವಾಗ ನಮ್ಮ ಜೀವನದಲ್ಲಿ ಹಿಂದೆ ಹೋಗುತ್ತೋ ಆಗ ಮಾತ್ರ ನಾವು ಈ ಕರ್ಮ ಬಂಧನದಿಂದ ಬಿಡಿಸ್ಕೊಳ್ಳೋದಕ್ಕೆ ಸಾಧ್ಯ. ಕರ್ಮಯೋಗದ ಬಗ್ಗೆ ನಾನು ಕೆಲವು ವಿಚಾರಗಳನ್ನು ಹೇಳ್ತೇನೆ ಅಂತ ಈಗಾಗಲೇ ನಿರ್ದೇಶಕರು ಹೇಳಿದ್ರು. ಆದರೆ ಅದರ ಬಗ್ಗೆ ಸವಿಸ್ತಾರವಾಗಿ ಹೇಳ್ತಕ್ಕಂತಹ ಸಮಯಾವಕಾಶ ಇಲ್ಲಿ ಇಲ್ಲ. ಆದರೆ ಕರ್ಮವನ್ನು ಬಹಳ ಕೌಶಲ್ಯದಿಂದ ಮಾಡಬೇಕು. ಕರ್ಮ ಬಂಧನದಿಂದ ನಾವು ಬಿಡಿಸ್ಕೊಳ್ಬೇಕು ಅಂದರೆ ಮತ್ತೆ ಮತ್ತೆ ನಾವು ಕರ್ಮ ಫಲಕ್ಕೆ ಅಂಟುಕೊಳ್ಳದೆ ಮಾಡಬೇಕು. ಕರ್ಮ ಫಲಕ್ಕೆ ನಾವು ಅಂಟುಕೊಳ್ಬಾರ್ದು. ಆ ರೀತಿಯ ಒಂದು ಜೀವನವನ್ನು ನಾವು ನಡೆಸ್ತಾ ಹೋಗಬೇಕು. ನಮ್ಮ ಕಾಯ ವಾಚ ಮನಸ ನಮ್ಮ ಕೆಲಸ ಕಾರ್ಯಗಳು ಒಂದಾಗಿರಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ. JK ಅವರು ಹೇಳುವ ಹಾಗೆ ನಾವು ವರ್ತಮಾನದಲ್ಲಿ ಬದುಕಬೇಕು. ಭವಿಷ್ಯ ಮತ್ತು ಭೂತ ನಮ್ಮ ಮನಸ್ಸಿನಲ್ಲಿ ಅಳಿಸ್ಕೋಗ್ಬೇಕು. ಅಂದರೆ ಮನಸಾತೀತ ಸ್ಥಿತಿಗೆ ನಾವು ಏರಿದಾಗ ಮಾತ್ರ ಸಹಜ ಜೀವನ ಸಾಧ್ಯ. ಮನಸ್ಸಿನಿಂದ ಎಲ್ಲಿಯವರೆಗೆ ನಾವು ಕೆಲಸ ಮಾಡ್ತಾ ಇರ್ತೀವೋ ಅಲ್ಲಿಯವರೆಗೂ ಸಹಜ ಜೀವನ ಸಾಧ್ಯ ಇಲ್ಲ. ನಾವು ವಿವೇಕಯುಕ್ತ ಜೀವನವನ್ನು ಮಾಡೋದಕ್ಕೂ ಸಾಧ್ಯ ಇಲ್ಲ, ವರ್ತಮಾನದಲ್ಲಿ ಬದುಕೋದಕ್ಕೂ ಸಾಧ್ಯ ಇಲ್ಲ, ಸದಾ ಎಚ್ಚರದಿಂದ ಇರೋದಕ್ಕೂ ಸಾಧ್ಯ ಇಲ್ಲ. ಅದಕ್ಕೆ JK ಅವರ ಸಂದೇಶ ನಮ್ಗೆ ಅರ್ಥ ಆಗೋದೂ ಇಲ್ಲ. ಅವರು ಹೇಳ್ತಕ್ಕಂಥದ್ದು ಏನು? ವರ್ತಮಾನದಲ್ಲಿ ಬದುಕು ಅಂತ ಹೇಳ್ತಕ್ಕಂಥದ್ದು ಪ್ರತಿಯೊಂದು ಕೂಡ ನಮಗೆ ಬಹಳ ಮುಖ್ಯ. ಕೊನೆಯದಾಗಿ ಒಂದು ಎರಡೇ ಎರಡು ಮಾತುಗಳನ್ನು ನಾನು ಹೇಳಿ ಮುಗಿಸ್ತಕ್ಕಂತಹ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಬಸವಣ್ಣನವರು ಒಂದು ವಚನದಲ್ಲಿ ಹೇಳ್ತಾರೆ ನೋಡಿ, ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ಈ ದೇಹಾತ್ಮ ಭಾವ ಅಳಿಸಿ ಹೋಗಬೇಕು, ನಾನು ಅಂತಕ್ಕಂಥದ್ದು ಇರಬಾರ್ದು, ಈ ಜೀವ ಆ ಉನ್ನತಾತ್ಮನಲ್ಲಿ ಒಂದಾಗಬೇಕು. ಆಗ ಮಾತ್ರ ನಮಗೆ ಈ ಕರ್ಮಯೋಗದಲ್ಲಿ ನಾವು ಗುರಿಯನ್ನು ಸಾಧಿಸಿ ಮುಕ್ತಿಯನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ. ಏನು ಹೇಳ್ತಾರೆ? ಮಾಡುವಾತ ನಾನಲ್ಲಯ್ಯ, ಬೇಡುವಾತ ನಾನಲ್ಲಯ್ಯ, ಮಾಡುವಾತ ನಾನಲ್ಲಯ್ಯ, ನೀಡುವಾತ ನಾನಲ್ಲಯ್ಯ, ಮಾಡುವಾತ ನಾನಲ್ಲಯ್ಯ ಅನ್ನುವಂತಹ ಭಾವ ನಮ್ಮಲ್ಲಿ ಬರಬೇಕು. ಮತ್ತೆ ಹೇಳ್ತಾರೆ ಇನ್ನೊಂದು ವಚನದಲ್ಲಿ, ಮಾಡುವಂತಿರಬೇಕು ಮಾಡದಂತಿರಬೇಕು, ಮಾಡುವಂತಿರಬೇಕು ಮಾಡದಂತಿರಬೇಕು, ಮಾಡುವ ಮಾಟದಲ್ಲಿ ತಾನಿಲ್ಲದಂತಿರಬೇಕು, ಮಾಡುವ ಮಾಟದಲ್ಲಿ ತಾನಿಲ್ಲದಂತಿರಬೇಕು, ಮಾಡುವಂತಿರಬೇಕು, ಮಾಡದಂತಿರಬೇಕು. ನೋಡಿ, ಎಂತಹ ಉನ್ನತವಾದಂತಹ ತತ್ವವನ್ನು 4 ಸಾಲುಗಳಲ್ಲಿ ಬಸವಣ್ಣನವರು ನಮಗೆ ಹೇಳಿಬಿಟ್ಟಿದ್ದಾರೆ. ಅಂತಹ ಕರ್ಮಯೋಗಿಗಳು ನಾವಾಗಬೇಕು, ಮಾಡ್ತಾ ಇರಬೇಕು. ಆ ಮಾಡ್ತಾ ಇದ್ದೀನಿ ಅನ್ನೋ ಭಾವ ನಮ್ಮಲ್ಲಿ ಅಳಿಸಿ ಹೋಗಬೇಕು. ನಾವು ಎಲೆ ಮರೆ ಕಾಯಾಗಿದ್ದುಕೊಂಡು ನಾವು ಜೀವನವನ್ನು ನಡೆಸಬೇಕು. ಅಂತಹ ಉನ್ನತವಾದಂತಹ ಜೀವನವನ್ನು ನಡೆಸಿದಂತಹವರು ನಮ್ಮ ತಂದೆಯವರಾಗಿದ್ದಂತಹ ನಂಜುಂಡ ಶೆಟ್ಟರು. ಅವರ ಸ್ಮರಣಾಂಜಲಿ ಕಾರ್ಯಕ್ರಮದಲ್ಲಿ ಒಂದೆರಡು ಮಾತುಗಳನ್ನು ಹೇಳ್ತಕ್ಕಂತಹ ಅವಕಾಶ ನನಗೆ ದೊರೆತಿದೆ. ಜ್ಞಾನ, ಭಕ್ತಿ ಮತ್ತು ಕರ್ಮಯೋಗಗಳ ಸಂಗಮವಾಗಿದ್ದರು ನಮ್ಮ ತಂದೆ ಅಂತ ಹೇಳ್ತಕ್ಕಂತಹ ವಿಚಾರವನ್ನು ನಾನು ಮತ್ತೊಮ್ಮೆ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಮಂಕುತಿಮ್ಮನ ಕಗ್ಗ ಭಗವದ್ಗೀತೆ ಅವರಿಗೆ ಕಂಠಪಾಠವಾಗಿತ್ತು. ಯಾವಾಗ ಎಲ್ಲಿ ಬೇಕಾದರೂ ಅವರ ಉಪನ್ಯಾಸಗಳಲ್ಲಿ ಸುಲಲಿತವಾಗಿ ಉಪಯೋಗಿಸ್ಕೊಂಡು ಸಂದೇಶವನ್ನು ಭಾಳ ಚೆನ್ನಾಗಿ ಜನರಿಗೆ ಮುಟ್ಟಿಸ್ತಕ್ಕಂಥ ಪ್ರಯತ್ನವನ್ನು ಅವರು ಮಾಡ್ತಾಯಿದ್ರು. ಅದೇ ರೀತಿ ಕರ್ಮಯೋಗಿಯಾಗಿದ್ದರು. ಯಾವತ್ತು ಎಲ್ಲಿ ಏನು ಕೊರತೆ ಇದ್ದರೂ, ಏನು ತಮ್ಮ ದೇಹಕ್ಕೆ ಅನಾನುಕೂಲ ಆದರೂ ಕೂಡ ಅವರು ಲೆಕ್ಕಿಸ್ತಾ ಇರಲಿಲ್ಲ. ಆ ರೀತಿಯ ಕರ್ಮಯೋಗಿಯಾಗಿದ್ದರು. ನಾವು ಒಂದು ಸಭೆಗೆ ಹೋಗಲಿ, ಇನ್ನೊಂದು ಕಡೆ ಹೋಗಲಿ, ವ್ಯವಸ್ಥೆ ಸರಿ ಇಲ್ಲ ಅಂದರೆ ಎಷ್ಟು ಗೊಣಗುಡ್ತೀವಿ, ಎಷ್ಟು ಬೇಸರ ಮಾಡ್ಕೊಳ್ತೀವಿ. ಅವ್ರು ಏನೂ ಇಲ್ಲ, ಅವ್ರಿಗೆ ಮಲ್ಕೊಳ್ಳೋಕೆ ಜಾಗ ಕೊಡದೇ ಇದ್ದರೂ ಕೂಡ ಎಲ್ಲಿ ಸಿಗುತ್ತೋ ಅಲ್ಲೇ ಒಂದು ಹಾಲ್ನಲ್ಲಿ ಒಂದು ಮೂಲೆಯಲ್ಲಿ ಒಂದು ಜಮಖಾನ ಹಾಸ್ಕೊಂಡು ಮಲ್ಕೊಳ್ತಾ ಇದ್ರು. ಆ ರೀತಿಯ ಕರ್ಮಯೋಗಿಯಾಗಿದ್ದವರು. ಅದೇ ರೀತಿ ಜ್ಞಾನವನ್ನು ಕೂಡ ಸಂಪಾದನೆ ಮಾಡಿದ್ದಂಥವ್ರು, ಭಕ್ತಿ ಭಾವವನ್ನು ಮೈಗೂಡಿಸ್ಕೊಂಡಿದ್ದಂಥವ್ರು. ಏಕೆಂದರೆ ಅಂಥ ಕುಟುಂಬದಲ್ಲಿ ಅವರು ಹುಟ್ಟಿದ್ರು. ನಮ್ಮ ತಾತ ಭಕ್ತಿಯ ಒಂದು ಸಾಕಾರ ಮೂರ್ತಿ ಅಂತಲೇ ಹೇಳ್ಬೋದು. ಅಂತಹ ಒಂದು ಕುಟುಂಬದಲ್ಲಿ ಅಲ್ಲಿಯ ಒಬ್ಬ ಮಗನಾಗಿ ಹುಟ್ಟಿ ಅವರು ಭಕ್ತಿ, ಜ್ಞಾನ, ಕರ್ಮ ಮೂರುಗಳನ್ನು ಕೂಡ ಸಂಗಮವಾಗಿ ಅವರ ಜೀವನದಲ್ಲಿ ಅಳವಡಿಸ್ಕೊಂಡು ನಿಮಿತ್ತ ಮಾತ್ರ ನಿರ್ಲಿಪ್ತ ಜೀವನಂ ಅಂತ ಅವರ ಜೀವನವನ್ನು ನಡೆಸಿದ್ದಾರೆ. ನನಗೆ ಕೊಟ್ಟಂತಹ ಸ್ವಲ್ಪ ಸಮಯಾವಕಾಶದಲ್ಲಿ ಕೆಲವು ವಿಚಾರಗಳನ್ನು ಮಾತ್ರ ನಿಮ್ಮ ಮುಂದೆ ಹಂಚಿಕೊಳ್ತಕ್ಕಂತಹ ಪ್ರಯತ್ನವನ್ನು ಮಾಡಿದ್ದೇನೆ. ಎಲ್ರಿಗೂ ಕೂಡ ಧನ್ಯವಾದಗಳು.